ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಕಲಬುರಗಿ ನಗರ, ಸೂರ್ಯನಗರ, ಸೇಡಂ ರಸ್ತೆ, ಕಲಬುರಗಿ, ಶಿರಸಂಗಿ ಶ್ರೀ ಲಿಂಗರಾಜ್ ದೇಸಾಯಿ ವಿವಿಧೋದ್ದೇಶ ಸಂಸ್ಥೆಯಲ್ಲಿ 2023-2024ನೇ ಸಾಲಿನ ವಾರ್ಷಿಕ ಮಹಾಸಭೆ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಲಬುರಗಿ ಜಿಲ್ಲಾ, ಕಲಬುರಗಿ ನಗರ, ಸೂರ್ಯನಗರ, ಸೇಡಂ ರಸ್ತೆ, ಕಲಬುರಗಿ, ಶಿರಸಂಗಿ ಶ್ರೀ ಲಿಂಗರಾಜ ದೇಸಾಯಿ ವಿವಿಧೋದ್ದೇಶ ಸಂಸ್ಥೆಯಲ್ಲಿ 2023-2024ನೇ ಸಾಲಿನ ವಾರ್ಷಿಕ ಮಹಾಸಭೆ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಈ ಕಾರ್ಯಕ್ರಮವು ಗೌರವ ಅಧ್ಯಕ್ಷರಾದ ಶ್ರೀ ಶರಣಪ್ಪ ಜೀವಾಡಿ ಮತ್ತು ಅಧ್ಯಕ್ಷರಾದ ಬಾಬುಗೌಡ ಪಾಟೀಲ್ ತೆಲ್ಲೂರ್ ಮತ್ತು ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದೇ ವೇಳೆಯಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡ 80ಕ್ಕಿಂತ ಮೇಲ್ಪಟ್ಟು ವಿದ್ಯಾರ್ಥಿಗಳಿಗೆ ಮತ್ತು ಸರ್ಕಾರಿ ಸೇವೆ ಸೇರಿದ ಮತ್ತು ಪ್ರಗತಿಪರ ರೈತರಿಗೆ ಪ್ರಶಸ್ತಿ ಫಲಕ ಮತ್ತು ನಗದು ಬಹುಮಾನ ಕಾರ್ಯಕ್ರಮವು ಬಹು ವಿಜೃಂಭಣೆಯಿಂದ ನೆರವೇರಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮಾತನಾಡಿದರು. ಸಿರಸಂಗಿ ಲಿಂಗರಾಜ್ ದೇಸಾಯಿ ಅವರು ಮಹಾನ್ ತ್ಯಾಗಿಗಳು ಮತ್ತು ಅವರ ಜೀವನ ಚರಿತ್ರೆ ನಮ್ಮ ಜೀವನದಲ್ಲಿ ನಾವು ಮತ್ತು ನಮ್ಮ ಮಕ್ಕಳು ಅಳವಡಿಸಿಕೊಂಡಿದ್ದೆಯಾದರೆ ನಮ್ಮ ಜೀವನ ಸಾರ್ಥಕ ಆಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿಗಳಾದ ರುದ್ರಗೌಡ ಪಾಟೀಲ್, ಉಪಾಧ್ಯಕ್ಷರಾದ ಶ್ರೀ ಗುರುಲಿಂಗಪ್ಪ ಗೌಡ್ ಮಾಲಿ ಪಾಟೀಲ್, ಯಶವಂತರಾವ್ ಹೊಸಮನಿ, ಪ್ರೊಫೆಸ್ ಸಿಪಿ ಅಂಕಲಗಿ, ಡಾಕ್ಟರ್ ಮಾಣಿಕರಾವ್ ಪಾಟೀಲ್, ಶಿವಶರಣಪ್ಪ ಬುದ್ಧಿವಂತ್, ಸಂಗನಗೌಡ ಪಾಟೀಲ್ ಮೀನ್ಹಾಬಾಳ್, ಬಸವಂತರಾಯ್ ಬಿರಾದಾರ್, ಗುರು ಕಾಮನ್ಗೌಡ್, ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಕುಲಬಾಂಧವರು, ಲಿಂಗರಾಜ್ ದೇಸಾಯಿ ಅಭಿಮಾನಿ ಬಳಗದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV ನ್ಯೂಸ್, ಆಳಂದ್.
ವಾರ್ಷಿಕ ಸಭೆಯನ್ನು ಕರೆದಿದ್ದು, ತಾವೆಲ್ಲರೂ ಈ ಸಭೆಗೆ ಆಗಮಿಸಿ ಈ ನಮ್ಮ ವಾರ್ಷಿಕ ಸಭೆಯನ್ನು ಓದಿ ತಾವೆಲ್ಲರೂ ಒಪ್ಪಿಗೆ ಕೊಟ್ಟಿದ್ದಕ್ಕೆ ನನಗೆ ಬಹಳ ಸಂತೋಷವಾಗಿರ್ತದೆ. ಅದರಂತೆ ಈ ರೀತಿಯಾಗಿ ನೀವು ತಾವೆಲ್ಲ ನಮ್ಮ ಸಮಾಜದವರು ಈ ನಮ್ಮ ಸಂಘಕ್ಕೆ ಬೆಂಬಲ ಕೊಡ್ತಾ ಇದ್ದರೆ ಈ ಸಂಘ ಇನ್ನೂ ಮುಂದೆ ಬೆಳೆಯುತ್ತದೆ ಅಂತ ನನ್ನ ಅಭಿಪ್ರಾಯ. ಅದರಂತೆ ಈ ಸಮಾಜ ನಮ್ಮ ವಿದ್ಯಾರ್ಥಿ ನಿಲಯದಲ್ಲಿ ಅದರಂತೆ ಈ ಕಾರ್ಯಕ್ರಮಕ್ಕೆ ಎಲ್ಲ ತಾಲೂಕುಗಳಿಂದ ಆಗಮಿಸಿದಂಥ ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಇವತ್ತು ನಾವು ಶಿರಸಂಗಿ ಶ್ರೀ ಲಿಂಗರಾಜ ದೇಸಾಯಿ ವಿವಿಧೋದ್ದೇಶ ಸಂಸ್ಥೆಯ ವತಿಯಿಂದ ವಾರ್ಷಿಕ ಮಹಾಸಭೆಯನ್ನು ಹಮ್ಮಿಕೊಂಡಿದ್ದೇವೆ. 2023-24ನೇ ಸಾಲಿನಲ್ಲಿ SSLC, PUC ಮತ್ತು ಸರ್ಕಾರಿ ನೌಕರಿಗೆ ಸೇರಿರ್ತಕ್ಕಂಥ ವಿದ್ಯಾರ್ಥಿಗಳು, ವೈದ್ಯಕೀಯ ಸೀಟು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಪ್ರಗತಿಪರ ರೈತರಿಗೆ ಈ ಒಂದು ನಮ್ಮ ಸಮಾರಂಭದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ನಗದು ಪುರಸ್ಕಾರ ಮತ್ತು ಪ್ರಶಸ್ತಿ ಫಲಕಗಳನ್ನು ನೀಡಿ ಅವರಿಗೆ ಗೌರವ ಸನ್ಮಾನವನ್ನು ಮಾಡಿರ್ತೇವೆ. ಈ ಒಂದು ಮಕ್ಕಳಿಗೆ ಕೊಡ್ತಕ್ಕಂಥ ಪ್ರಶಸ್ತಿಯನ್ನು ಪ್ರೊಫೆಸರ್ ಸಿ.ಪಿ. ಅಂಕಲಗಿ ಮತ್ತು ಶ್ರೀಮತಿ ಅಂಕಲಗಿ ಅವರು ನಮ್ಮ ಸಂಸ್ಥೆಗೆ 2 ಲಕ್ಷ ರೂಪಾಯಿಗಳ ದೇಣಿಗೆಯನ್ನು ಇಟ್ಟಿರ್ತಾರೆ. ಆ ದೇಣಿಗೆಯಿಂದ ಬರ್ತಕ್ಕಂಥ ಬಡ್ಡಿಯಲ್ಲಿ ನಾವು ಎಲ್ಲ ಮಕ್ಕಳಿಗೆ ನಗದು ಪುರಸ್ಕಾರವನ್ನು ಮಾಡಿ ಗೌರವಿಸಿದ್ದೇವೆ. ಆಡಳಿತ ಮಂಡಳಿ ಪರವಾಗಿ ಆಗಮಿಸಿರ್ತಕ್ಕಂಥ ಎಲ್ಲ ಮಹಿಳಾ ಪ್ರತಿನಿಧಿಗಳಿಗೂ, ನಮ್ಮ ಹಿರಿಯರಿಗೂ, ನಮ್ಮ ಸಂಘದ ಸದಸ್ಯರಿಗೂ ಮತ್ತು ಪತ್ರಕರ್ತರಿಗೂ ಎಲ್ಲರಿಗೂ ಈ ವೇದಿಕೆಯ ಮೂಲಕ ನಾನು ಮತ್ತೊಮ್ಮೆ ಗೌರವಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.